ہپی آفریس بٹ آلو اگری مائل ہزار فلو اگری مائل They story told quarter right? the sacrifice what women do in the houses, <coughs> what they contribute towards children. this is all very much important when uh, only woman can take care of all children in the family. so in all of you have been the entrepreneur, businesswoman, making your own tent for the entire not only for yourself. I came here only to wish you and thank you. You are not employ; you are creating employment. This is very, very important. You are giving employment to hundreds of women and men, both of them. That is important. Our assembly to in ಎಲ್ಲ ಈ ಕಾರ್ಮಿಕರು ಅವ್ರದಂಗೆ ಇವ್ರದ್ದು ಹಿಂಗೆ ಅಂತ ಏನೇನೋ ಮಾತಾಡ್ತಿದ್ರು ಅವ್ರಿಗೆ ಎಷ್ಟು ಕೊಡಬೇಕು ಕಾರ್ಮಿಕರಿಗೆ ಎಷ್ಟು ಕೊಡ್ಬೇಕು ಮಾತಾಡ್ತಿಲ್ಲ ನಾನು ಹೇಳ್ತೇನೆ ಕಾರ್ಮಿಕರು ಕಣೆ ಉದ್ಯೋಗ ಯಾರು ಸೃಷ್ಟಿ ಮಾಡ್ತಾರೆ ಫಸ್ಟ್ ಅವನ್ ಮುಖ್ಯ ಅವನಿಗೆ ಲಾಸ್ ಆಗ್ತಾ ಇದೆ ಅದಕ್ಕೂ ಗೌರ್ಮೆಂಟ್ ಹೆಲ್ಪ್ ಮಾಡಬೇಕು ಇಪ್ಪತ್ತು ಲಕ್ಷ ಕೋಟಿ ಕೊಡ್ತು ಸೆಂಟ್ರಲ್ ಗೌರ್ಮೆಂಟ್ ಹೇಳಿ ಕಾಣಲಿಲ್ಲ ನನಗೆ ಸೊ ಬಿಲು ಕಟ್ಟಿ ಎಂಪ್ಲಾಯರ್ ದಿ ಎಂಪ್ಲಾಯಿ واد مائ پی گروپ ٹوڈے سیٹر گورمنٹ لاٹ آف آپرچنٹیز پسند will be there support will be there but many of you are successful in it government is kuda sensitive again. iga leadership kuda important agide mundakke yaro ee deshalli tapsakagala political party kuda we all have that there will be 33% reservation in the assembly and parliament ಲೀಡರ್ ಇಂಪಾರ್ಟೆಂಟ್ ಡಿಸಿಷನ್ ಮೇಕಿಂಗ್ ಆರ್ ಇಂಪಾರ್ಟೆಂಟ್ ಸೊ ಅದಕ್ಕೆ ಈಗ ಪಂಚಾಯತ್ ಪಾರ್ಲಿಮೆಂಟ್ ಅಸೆಂಬ್ಲಿ ಅಂಡ್ ಪಾರ್ಲಿಮೆಂಟ್ ವಿಫ್ವೇಷನ್ ಲೋಕಲ್ ಬಾಡಿ ಎಲೆಕ್ಷನ್ಸ್ ಅಲ್ಲಿ ಕಾರ್ಪೊರೇಷನ್ ಎಲೆಕ್ಷನ್ಸ್ ಅಲ್ಲಿ ವುಮೆನ್ ಈಗ ಅಸೆಂಬ್ಲಿ ತಂದ್ಬಿಟ್ಟಿದೀವಿ ಪರ್ಸೆಂಟ್ ಈಗ ಎರಡೂ ಆಗೋಗಿದೆ ಐ ತಿಂಕ್ ನೆಕ್ಸ್ಟ್ ಎಲೆಕ್ಷನ್ ನಮಗೂ ಎಲ್ಲ ನಮ್ಮ ಪೊಲಿಟಿಕಲ್ ಪಾರ್ಟೀಸ್ ಅಲ್ಲಿ ಿಪೇರಿಂಗ್ ಅವರ್ಸೋ ಟು ಸೆಂಡ್ ಎ ಮೆಸೇಜ್ ಬೇಕು ಅಂತ ವಾಟ್ ಟೈಪ್ ಆಫ್ ಇಂಪಾರ್ಟೆಂಟ್ ಏನಾಗಿದೆ ಶಿವಕುಮಾರ್ ಹೆಂಡತಿ ಹುಡುಕೋದು ಶಿವಕುಮಾರ್ ಮಗಳು ಹುಡುಕೋದು ಶಿವಕುಮಾರ್ ತಾಯಿ ಹುಡುಕದು ದಿಸ್ ಇಸ್ ಕೋಯಿಂಗ್ ಅದು ತಪ್ಪಬೇಕು ಯಾರು ತನ್ನ ಸ್ವಂತ ಶಕ್ತಿ ಮೇಲೆ ನಾಯಕತ್ವವನ್ನು ಬೆಳೆಸ್ಕೊಡ್ತಾರೆ ಅವ್ರಿಗೆ ನಾವು ಹೆಚ್ಚು ಕೆ ಶಕ್ತಿ ಕೊಡೋಕ್ಕೆ ನಾವು ಆಲೋಚನೆಯನ್ನು ಮಾಡಬೇಕು ಇವತ್ತು ನೀವೆಲ್ಲ ಇಲ್ಲಿ ಸೇರಿದ್ದೀರಿ ಒಂದು ನಿಮ್ಮ ಧ್ವನಿ ಇಲ್ಲಿದೆ ಆಲ್ ಆಫ್ ಯುಆರ್ ವಿತ್ ವಾಯ್ಸಸ್ ಸ್ಟ್ರಾಂಗ್ ಡಿಫಿಕಲ್ಟೀಸ್ ಬ್ಯಾಂಕ್ ಮೆನಿ ಆಫ್ ಯು ಆರ್ ಆಂಟರ್ಪ್ರನರ್ಸ್ ಬಿಸ್ನೆಸ್ ವುಮನ್ ಟ್ರೇಡಿಂಗ್ ಜಾಬ್ ಲಾಟ್ ಆಫ್ ಥಿಂಗ್ಸ್ ದೇರ್ ಸ್ಟಾಪ್ ಫಾರ್ ಎವ್ರಿಥಿಂಗ್ ಫಾರ್ ವಾಚ್ ಅಂಡ್ ಇಂಟ್ರೆಸ್ಟ್ There is no stop. It runs 24 hours. If you are not successful, the bank will take over. And there are a lot of other loss which is in the country. If you doesn't repay back, how the bank will be behind you, I know all those things. But still, you all are finding very difficult, I know that. Some of you are still very young, talented and a lot of difficulties are there. Even in the rural sector, women have taken a very major position in the rural place also. So, when I became the party president, my first aim was to see that financially she is strong at home. That is why I brought this Guru uh, Bro Lakshmi scheme. Almost uh, 1 lakh crore to every uphold 2000 rupees. She will be used for a, a children's education nutrition, health and travel. For this travel shakti, a lot of them are shouting at me. You are making them lazy, all these things are there. But the relationship, the bondage they have there, going to the children, family, relation, friends, tourism, pilgrimage, has helped a lot and mentally they are a little bit free on this issue. And they can be work more stronger. That is what I believe in it. ಸೊ ನನಗೂ ಕೂಡ ಈಗ ಅರ್ಜಿ ಈಗ ಬೇಕಾದಷ್ಟು ಅರ್ಜಿ ಕೊಡ್ತಾರೆ ಇನ್ವಿಟೇಷನ್ ಕೊಡ್ತಾರೆ ಇನ್ವಿಟೇಷನ್ ಕೊಡ್ಬೇಕಾದ್ರೆ ಬರೀ ಡಿ ಕೆ ಶಿವಕುಮಾರ್ ಅಂತ ಕೊಡೋದಿಲ್ಲ ಶ್ರೀಮತಿ ಮತ್ತು ಶ್ರೀ ಡಿ ಕೆ ಶಿವಕುಮಾರ್ ಅಂತ ಇನ್ವಿಟೇಷನ್ ಕೊಡ್ತಾರೆ ಸೊ ವೆಂಕಟೇಶನ್ ಕರೀತಾರೆ ಲಕ್ಷ್ಮಿ ವೆಂಕಟೇಶ್ವರ ಅಂತ ಕರೀತಾರೆ ಪರಮೇಶ್ವನ್ ಕರೀತಾರೆ ಪಾರ್ವತಿ ಪರಮೇಶ್ವರ ಅಂತ ಕರೀತಾರೆ ಸೊ ಗಣೇಶನ್ ಮದುವೆ ಆಗಿಲ್ಲ ಏನ್ ಮಾಡೋದು ಅದಕ್ಕೆ ತಾಯಿನ ಗೌರಿ ಗಣೇಶ ಸೊ ಮಾಡ ಹೆಣ್ಣು ಕುಟುಂಬದ ಕಣ್ಣು ಅನ್ನೋದು ನನಗೆ ಸಂಪೂರ್ಣವಾದಂತ ನಂಬಿಕೆ ಇದೆ ಯಶಸ್ಸನ್ನ ಕಾಣ್ತಾ ಇದ್ದೀವಿ ನಾನು ರಾಜಕಾರಣಿ ಭಾಷಣ ಮಾಡಿಕೊಂಡು ಹೆಣ್ಮಕ್ಳು ಬಗ್ಗೆ ಹೆಣ್ಣನ್ ಸಕ್ಸಸ್ ತೋರಿ ಗಂಟು ಮಾತಾಡ್ತೀನಿ ಈಗ ಬೇಡ ಬಟ್ ಒನ್ ಥಿಂಗ್ ಐ ವುಡ್ ಲೈಕ್ ಟು ಟೆಲ್ ಯು ಈಗ ಗೌರ್ಮೆಂಟ್ ಏನೇನು ಸ್ಕೀಮ್ಸು ಯೋಚನೆ ಮಾಡಿದ್ಯೋ ಯಾವ ರೀತಿ ನಿಮ್ಗೆ ಶಕ್ತಿ ಕೊಡೋಕ್ ಮಾಡಿದ್ಯೋ ಈಗ ಅದೆಲ್ಲ ಡೀಟೇಲ್ ನಾನು ಹೋಗಲ್ಲ ನಮ್ಮ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರೀಸ್ ಇಲ್ಲಿ ಊಕ್ಕಿರಿ ಯು ಆಲ್ ಸಿಟ್ ಯು ಆಲ್ ಡಿಸ್ಕಸ್ ಕಮ್ ಔಟ್ ವಿತ್ ಎ ಪ್ರಾಪರ್ ಪ್ಲಾನ್ ಅಜೆಂಡಾ ಟ್ರಾನ್ಸ್ಪರೆನ್ಸಿ ಮೋಡ್ ಹೌ ಗೌರ್ಮೆಂಟ್ ಕ್ಯಾನ್ ಹೆಲ್ಪ್ ಯು ಟು ಮೇಕ್ ಯು ಮೋರ್ ಸ್ಟ್ರಾಂಗರ್ ವೈಬ್ರೆಂಟ್ ಡಿಸಿಪ್ಲಿನ್ ಅಂಡ್ ಸಕ್ಸಸ್ಫುಲ್ ಸೊ ಇವೆಲ್ಲ ಇರಬೇಕು ناچورلی وومن ڈرمس مکیلے ڈزر فار دیم شار دے ڈرم سکس فلوری کنسو ڈسیپنک ہارڈ ورک ڈیشن اچھے سکس آپ ساتھ آل آف لاٹ آف ಚಾಲೆಂಜಸ್ ಅಂದ್ರೆ ನೀವು ಕಾಂಪೀಟ್ ಬಿಸ್ನೆಸ್ ಅಲ್ಲಿ ಕಾಂಪೀಟ್ ಮಾಡ್ಬೇಕಾದ್ರೆ ನಿಮ್ಗೆ ಹೆಣ್ಮಗಳು ಅಂತ ನಿಮ್ಗೆ ಯಾರು ಸ್ಪೆಷಲ್ ಇದೊಂದು ಹೆಣ್ಮಗಳು ನೋಡಿದೆ ಧಾರವಾಡ ಹೆಣ್ಮಗಳು ನಾನು ಕನಕಪುರದಲ್ಲಿ ನಾವು ರೇಷ್ಮೆ ಬಿಚ್ಚಿ ಐ ವೆರಿ ಹ್ಯಾಪಿ ಧಾರವಾಡದಲ್ಲಿ ರೇಷ್ಮೆ ಬಿಚ್ಚ ವೆರಿ ಡಿಫಿಕಲ್ಟ್ ನಿನ್ನೆ ರಾಯಚೂರ್ ಹೋಗಿದ್ದೆ ರಾಯಚೂರ್ ಐ ತಿಂಕ್ ಬಳ್ಳಾರ ಬಿಜಪ್ ಇದರಲ್ಲಿ ಹೋಗಿದೆ ಇನ್ ಬಳ್ಳಾರಿ ಸೊ ಅಲ್ಲಿ ಸಿಂಕ್ ಸಿಲ್ಕ್ ಬೈವಟ್ಟಿ ಬೆಳೀತಾ ಇರ್ತದೆ ಎಷ್ಟೋ ಜನ ಎಲ್ಲ ರೇಷ್ಮೆ ಸೀರೆ ಹಾಕಿದೀರಿ ಈ ಮೈಸೂರು ಸಿಲ್ಕ್ ಹಾಕಿದ್ದೀರಿ ಅರವತ್ತು ಎಪ್ಪತ್ತು ವರ್ಷ ಇರ್ತದೆ ರೇಷ್ಮೆ ಸೀರೆ ಬೇರೆ ರೇಷ್ಮೆಗೂ ಈ ಮೈಸೂರು ಸಿಲ್ಕ್ ದಟ್ ಇಸ್ ದಿ ಬಿಸ್ಟ್ ಸ್ಟ್ರೆಂತ್ ಆಫ್ ಕೆಲವರೆಲ್ಲ ಈಗ ಏನಪ್ಪಾ ಇದು ರೇಷ್ಮೆ ಬೆಳೆಯೋದು ಇಷ್ಟು ಅಂತ ಹೇಳ್ತಾರೆ ಹಂಗೆ ಪ್ರತಿಯೊಂದರೂ ನಾನು ಒಂದೇ ಮಾತಾಡೋಕೆ ಹೋಗೋದಿಲ್ಲ ನಾನು ಹೋಟ್ಲ್ ಇಂಡಸ್ಟ್ರಿ ಇರ್ಬೋದು ಸರ್ವಿಸ್ ಇಂಡಸ್ಟ್ರಿ ಇರ್ಬೋದು ಗಾರ್ಮೆಂಟ್ ಇರ್ಬೋದು ಬೇರೆ ಎಲ್ಲದ್ರೂ ಕೂಡ ಭಾಳ ಮೇಜರ್ ಇದೆ ನೈಟ್ ಟೈಮ್ ಎಲ್ಲ ಓಪನ್ ಮಾಡಬೇಕು ಸೇಫ್ಟಿ ಮುಖ್ಯ ಹೆಣ್ಮಕ್ಳಿಗೆ ಇವೆಲ್ಲ ಕೂಡ ಈಗ ಸ್ವಲ್ಪ ಇರತ್ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬರ್ತಾ ಇದೆ ಬಹಳ ಪೊಲೀಸ್ ಕೂಡ ಬಹಳ ಜಾಗೃತಿ ಆಗ್ತಾ ಇದೆ ಹೆಣ್ಮಕ್ಳಿಗೆ ಜಾಸ್ತಿ ಸ್ಟ್ರೆಂತ್ ಕ್ರಿಯೇಟ್ ಮಾಡ್ತಾ ಇದೀವಿ ವಾಯ್ಸ್ ಜಾಸ್ತಿ ಆಗ್ತಾ ಇದೆ ಸೊ ನಿಮ್ಮಲ್ಲೂ ಕೂಡ ಎಲ್ಲ ಒಗ್ಗಟ್ಟು ಇರಬೇಕು ನಾನು ಆಗಾಗ ಒಂದು ಮಾತಾಡ್ತಾ ಇರ್ತೀನಿ ಟುಗೆದರ್ ವಿ ಗ್ರೋ ಅಂತ ಒಂದು ಕಾನ್ಸೆಪ್ಟ್ ಇವತ್ತಿಟ್ಟಿದ್ವಿ జాయింగ్ జింగ్ టుదర్ ఇస్ ది బినింగ్ థింకింగ్ టుదర్ ఇస్ ది ప్రోగ్రెస్ వర్కింగ్స్ ఇస్ సక్ ఐర్ అదన్నే జూడో ఆరంభ జూడి చర్చి ప్రగతి జిల్సే యశస్సు ఐ హోప్ ఇన్ దిస్ సెమినార్ డీస్కషన్ ఫ్రమ్ మార్నింగ్ టు ఈవ్నింగ్ You all will come and submit a proposal to me and to the government. What best we can do. We want Karnataka women to be more stronger, brighter. <laughs> leadership important. Leadership is political leadership, allah. I'm not looking at only political leadership. In my business, leadership is very much important. Challenges because in competition, definitely are men in the corporate, corporate sector strongly. ج پیڑک بشلی اسٹراگ اکنٹ روپئے نو روپئے بتائیں خالی بینک سٹراٹر سو ہٹ یو آر وکیل گاڈ سو دیکھتے سو نو ہو ڈفکلٹ یو آر ನಾನು ಕೂಡ ನಾ ನಾಯಕಿ ಅಂತ ಒಂದು ಪ್ರೋಗ್ರಾಮ್ ಶುರು ಮಾಡಿದ್ದೆ ಅದು ಸರಿಯಾಗಿ ಶೇಪ್ ಸಿಕ್ಕಲಿಲ್ಲ ದಟ್ ಮೀನ್ಸ್ ಎವ್ರಿ ವುಮನ್ ಫ್ರಮ್ ಹೌಸ್ ಸೊಸೈಟಿನ್ ಲೀಡರ್ ಟಿಲ್ ಡೆತ್ ಕಾಂಟ್ರಿಬ್ಯೂಟ್ ಫ್ಯಾಮಿಲಿ ಸೊಸೈಟಿ ಸೊ ಇಸ್ ಎ ಲೀಡರ್ ಆಫ್ ಅನ್ನೋದು ನಂದೇ ಆದಂತ ಒಂದು ಕಾನ್ಸೆಪ್ಟ್ ಚಿಂತನೆ ಇದೆ ಆ ದೃಷ್ಟಿಯಿಂದನೇ ಹೆಣ್ಮಕ್ಳಿಗೆ ಗ್ರಾಮೀಣ ಪ್ರದೇಶದ ಹೆಣ್ಮಕ್ಳಿಗೆ ఒేదాగు అన్నో దృష్టి ఈ స్కీమ్ ఈ ఐదు గ్యారంటీ నన్ను హణ్మక్కి ఆర్థిక శక్తి సిగో ఉచిత వీళ్ళూరు యూనిట్ వరకు నన్ను బడవ్ నిమ్మంత సౌకర్యతారు బడే ఇన్నూరు యూనిట్ వరకు సిగ్గు ఫ్రీయేక్ ట్రవెల్ మాకు అకౌంట్ దుంటు ఆల్మోస్ట్ వన్ ల్యాక్ క్రోర్ గర్ స్పెండ్ ఇన్ వుమెన్ ఆల్మోస్ట్ ఇన్ ఎవరి ఇయర్ విన్ వేరియస్ స్కీమ్స్ ఫ్రోత్ ది స్టేట్ నమ్మంత స్టేటు బట్ కర్ణాటక As a whole, in almost 25 lakh engineers working here in the IT sector, almost 50% of the women are working among the 25 lakhs in this state, especially in Bangalore. That is the biggest strength. So doctors are Almost 37% of the doctors normally apply to medical colleges there almost. Uh, پاملر پہ خوشی سو گورمنٹ ಸೊ ಈಗ ನನಗೆ ಈ ವರ್ಷ ಐ ತಿಂಕ್ ನಮ್ಮ ಎಫ್ ಕೆ ಸಿ ಸಿ ಅವರು ಒಂದು ಹೆಣ್ಮುಳಿನ ಮಾಡಿದ್ದಾರೆ ಅಂತ ನನ್ನ ಬಂದು ಭೇಟಿ ಮಾಡಿದ್ದೆ ಸೊ ಆ ಪ್ರೆಸಿಡೆಂಟ್ನ ಮಾಡಿದ್ದಾರೆ ಅಂತ ಅಸ್ ಸೊ ಶಿ ಇಸ್ ನೀಡಿಂಗ್ ದಿ ಇಂಡಸ್ಟ್ರಿ ನಾವು ಸೆಂಡಿಂಗ್ ಎ ಮೆಸೇಜ್ ಟು ಆಲ್ ಆಫರ್ಸ್ ಸೊ ಹಾಗೆ ನೀವೆಲ್ಲರೂ ಕೂಡ ಲೀಡರ್ಸ್ ಆಗಬೇಕು سم بڑی جنگ سرویس لیس آرتک سامک سوشل آلو a message has to go to this country there is a big history in this country and the world that women can lead everywhere and they can achieve so i hope i wish you all the best so i think few awards i will give and have some other meeting i'll just go ahead on behalf of government of karnataka and my individual capacity i wish you all the best thank you